ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು ನಮ್ಮ ಸಾಸ್ ಲೈನವರು ಪ್ರಕಾಶ್ ಪೂಜಾರಪ್ಪ ಅವರು ಇದ್ದಾರೋ ಅವ್ರ ಮನೆ ಎತ್ತುಗಳನ್ನು ನಾನು ಇವತ್ತು ಕರುಗಳನ್ನು ಕೂಟ ಮಾಡಿರೋವೆಲ್ಲವನ್ನು ತೋರಿಸ್ತಾ ಹೋಗ್ತೀನಿ. ಹಾಗೆ ನೋಡಿ, ಇದು ಅವ್ರು ಮಾಡಿರ್ತಕ್ಕಂಥ ಕೂಟ. ಹೇಳಬೇಕು ಅಂದರೆ ಇವತ್ತೇ ಅಂತಲ್ಲ, ಈ ಜಾತ್ರೆಗೆ ಅಂತಲ್ಲ, ಯಾವುದೇ ಜಾತ್ರೆಗೆ ಹೋದ್ರೂ ಅವರು ಮನೆಯಲ್ಲಿ ಒಂದು ಎರಡು ಜೊತೆ ಆದರೂ ಮಿನಿಮಮ್ ಇದೇ ಇರ್ತವೆ. ಆ ಥರ ಅವರ ಒಂದು ಇದು ನೋಡ್ತಾ ಇರ್ಬೋದು. ಯಾವ ಮಟ್ಟಕ್ಕೆ ಒಂದು ಕೂಟವನ್ನು ಹಾಕ್ತಾರೆ ಅಂತಂದರೆ, ನಾವು ಮನೆ ಹತ್ರಕ್ಕೆ ಯಾರಾದರೂ ಕೇಳಿದ್ರೆ, ಏ ಹೋಗ್ರಿ ನಮ್ಮ ಮೈನವ್ರ ಮನೆ ಹತ್ರ, ಅಲ್ಲಿ ಒಳ್ಳೊಳ್ಳೆ ಕರಳನ್ನು ಕೂಟ ಮಾಡ್ತಾರೆ ಅಂತೇಳಿ ನಾವು ಕಳಿಸ್ತಾ ಹೋಗ್ತೀವಿ. ಹಾಗೆ ನೋಡ್ತಾ ಇರ್ಬೋದು ಯೂತ್ಸು ಎಷ್ಟು ಖುಷಿಯಾಗಿ ಫೋಟೋಸ್ ತೊಗೊತಿದ್ದಾರೆ ಅಂತ. ಅದೇ ರೀತಿ ನೋಡಿ, ಇದು ಕೂಡ ನಮ್ಮ ಪೂಜಾರಪ್ಪರು ಕೂಟ ಮಾಡಿರ್ತಕ್ಕಂಥದ್ದು. ಹಾಗೆಯೇ ನೋಡ್ತಾ ಇರ್ಬೋದು, ಇವು ಒಂದು ಜೊತೆ ಕೂಟ ಮಾಡಿದ್ದಾರೆ. ಹಾಗೆಯೇ ಬನ್ನಿ, ಇವನ್ ಜೊತೆ ದೊಡ್ಡವನ್ನ ಕೂಟ ಮಾಡಿದ್ದಾರೆ. ಹಾಗಾಗಿ ತುಂಬ ಒಂದು ಖುಷಿ ಆಗ್ತಾಯಿದೆ ನೋಡೋದಕ್ಕೆ. ನಿಮ್ಮ ಜೊತೆಲಿ ಇರೋದೇ ಒಂದು ನಮಗೆ ತುಂಬ ಖುಷಿ ಭಾಗ್ಯ. ಇವತ್ತು ನೋಡ್ತಾ ಇರ್ಬೋದು, ಏನು ನಮ್ಮ ಭೂಕನ ಮಟ್ಟ ಜಾತ್ರೆಗೆ ಬಂದಿದ್ದೀವೋ, ಇವರು ನಮ್ಮ ಸಾಸ್ ಲೈನವರು. ನೈಂಟಿ ನೈನ್ ಪರ್ಸೆಂಟು ಎಲ್ಲರಿಗೂ ಪರಿಚಯ ಇರೋಂಥವ್ರೆ, ಯಾರಿಗೂ ಏನಿಲ್ಲ ಅಂತೇನಿಲ್ಲ. ಹಾಗಾಗಿ ನಾನು ಪ್ರತಿ ವರ್ಷ ನಾನು ಇವ್ರನ್ನ ಭೇಟಿ ಮಾಡಬೇಕು ಅಂದರೆ ನಾನು ಬಂದಾಗೆಲ್ಲ ನಾನು ಅವ್ರ ಜೊತೆಲಿ ಇದ್ದು ಒಂದು ಅರ್ಧ ಗಂಟೆ ಹೋಗ್ತೀನಿ. ಮನೆ ಹತ್ರ ಹೋದ್ರು ಅಷ್ಟೇ, ದೇವಸ್ಥಾನ ಹತ್ರ ಹೋದ್ರು ಅಷ್ಟೇ, ಪ್ರತಿ ವರ್ಷ ಅವ್ರ ಮನೆಯಲ್ಲಿ ಪ್ರತಿದಿನ ನಿತ್ಯ ಅವ್ರ ಮನೆಯಲ್ಲಿ ದನಗಳು ಯಾವಾಗಲೂ ಕೂಡ ಇರ್ತವೆ. ಹಾಗಾಗಿ ಇವತ್ತು ನಾನು ಅವ್ರನ್ನ ಭೇಟಿ ಮಾಡಿದ್ದೀನಿ. ಅವರ ಅನಿಸಿಕೆಗಳು, ಅಭಿಪ್ರಾಯಗಳು, ಅವ್ರ ಕೂಟ ಮಾಡಿರೋ ಎತ್ತುಗಳ ಬಗ್ಗೆ ಪ್ರತಿಯೊಂದನ್ನು ಕೂಡ ನಾವು ಮಾತಾಡ್ತಾ ಹೋಗೋಣ. ಹಾಗೇನೆ
ಲೋಕೇಶಣ್ಣ ನಮಸ್ಕಾರ.
ಇರಲಿ, ತೊಂದರೆ ಇಲ್ಲ.
ಹಾಂ
ಇವಾಗ ಟೋಟಲ್ ಎಷ್ಟು ಜೊತೆ ನೀವು ಎತ್ತುಗಳನ್ನ ಕೂಟ ಮಾಡಿದ್ದೀರಾ?
ಅಣ್ಣ, ಈ ವರ್ಷದಲ್ಲಿ ಒಂದು ಏನು ನಾನು ನಾನು ಕೂಟ ಮಾಡಿರೋ ಒಂದು ಎಂಟು ಜೊತೆ ಮಾಡಿದ್ದೀನಿ. ಹಾಂ, ಅದರಲ್ಲಿ ಎಲ್ಲ ಪಾಸ್ ಆಗವೆ. ಅದರಲ್ಲಾಗಿ ಒಂದು ಕರ ಒಂದು ಮಾತ್ರ ಫೇಲ್ಯೂರ್ ಆಯಿತು. ಫೇಲ್ಯೂರ್ ಆಯಿತು ಅಂತ ಆದರೆ ಅದು ಆಕಸ್ಮಿಕವಾಗಿ ಹಾರ್ಟ್ ಅಟ್ಯಾಕ್ ಆಗಿ ತೀರೋಯ್ತು ಅಷ್ಟೇ. ಎತ್ತು ಎಲ್ಲ ಪಾಸ್ ಆಗವೆ.
ಯಾಕೆಂದ್ರೆ
ಈ ವರ್ಷದಲ್ಲಿ ಒಂದು ಮೂರು ತಿಂಗಳಿಂದ ಈಚೆಗೆ ಒಂದು ಹದಿನೈದು ಜೊತೆ ಓರಿನ ಮಾರಿದ್ದೀನಿ.
ಹದಿನೈದು ಜೊತೆ ಹೋರಿಗಳನ್ನ ನೀವು ಮಾರಾಟ ಮಾಡಿದ್ದೀರಾ?
ಎಲ್ಲ ದೊಡ್ಡ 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 ಲೈನ್ಗೆ ಹೋಗಿ ದೊಡ್ಡ ಲೈನ್ಗೆ ಹೋಗವೆ.
ದೊಡ್ಡ ಲೈನಿಗೆ.
ಇವರು ನಮ್ಮ ಮಾವನವರು, ಹಾಂ, ಸೋಮಣ್ಣ ಅಂದ್ಬಿಟ್ಟು ಪುರದವರು.
ನಮಸ್ತೆ. ಓಕೆ.
ಹಾಂ, ಹಾಗಾಗಿ ನಾನು ಇದನ್ನು ಐತಿಹಾಸಿಕ ಸ್ಥಳ ಈ ಬೂಕ ಬೆಟ್ಟವನ್ನು ಪ್ರತಿ ವರ್ಷ ನಮ್ಮ ತಾತನ ಕಾಲದಿಂದ ನಡೆಸ್ತಾ ಇದ್ರು, ಅದೇ ರೀತಿ ನಮ್ಮ ತಂದೆ ನಡೆಸ್ತಾ ಇದ್ರು.
ಹಾಂ,
ಅದನ್ನು ನಾನು ಇವತ್ತಿನವರೆಗೂ ನಾನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ರೈತ ಬಂಧುಗಳಿಗೆ ಭಾಳ ಹೆಚ್ಚಿನ ಪ್ರೋತ್ಸಾಹದಲ್ಲಿ ಇಲ್ಲಿನ ಜನ ಸಹಕಾರ ಮಾಡ್ತಾವ್ರೆ. ಈ ಜಾತ್ರೆ ಇನ್ನೂ ಅಭಿವೃದ್ಧಿ ಹೊಂದಲಿ, ಇನ್ನು ನಮ್ಮ ಹಳ್ಳಿಕಾರ ಯುವಕರು ಬೆಳಿಬೇಕು, ನಮ್ಮ ಹಳ್ಳಿಕಾರ ತಳಿಯನ್ನು ಅಭಿವೃದ್ಧಿ ಪಡಿಬೇಕು. ಅದಕ್ಕೆ ಹೆಚ್ಚಿನ ಸಹಕಾರ ಮತ್ತು ಅಭಿವೃದ್ಧಿ ಬೆಳವಣಿಗೆ ಮತ್ತು ಪ್ರಚಾರ ಅಂದರೆ ನೀವೇ ಲೋಕಣ್ಣನೇ ಪ್ರಚಾರ. ಯಾಕೆ ಅಂದರೆ ಈಗ ಎಲ್ಲ ಗ್ರೂಪ್ ಒಬ್ಬ ಹಳ್ಳಿಕಾರನ ವ್ಯಕ್ತಿ ಎಲ್ಲವರೇ ಏನು ಅಂತ ಗೊತ್ತಾಗಬೇಕು ಅಂದರೆ ನೀವು ನನಗೆ ಒಂದಿನ ಮಾತಾಡಿದ್ರಿ, ಪ್ರಕಾಶಣ್ಣ ಒಂದಿನ ಗ್ರೂಪ್ ಮಾಡೋಣ, ಆಯಿತು ಅಣ್ಣ ಮಾಡಿ, ನನ್ನ ಕೈಲಿ ನಮ್ಮ ಎಷ್ಟು ಜನ ಇದ್ದಾರೆ ಅವರೆಲ್ಲನೂ ನಾನು ಮಾಡ್ತೀನಿ ಅಂತ ನೀವೇ ಅಡ್ಮಿನ್ ಆಗಿ ಇವತ್ತು ನಮ್ಮಲ್ಲಿ ಒಂದು ಎರಡರಿಂದ ಮೂರು ಸಾವಿರ ಜನ ಒಂದೇ ರೀತಿ ಒಂದೇ ಗ್ರೂಪ್ನಲ್ಲಿ ಎಲ್ಲ ಇದ್ದೀವಿ.
ಏನಿಲ್ಲ, ಆ ಥರ ಅಂತೇನಿಲ್ಲ.
ಎಲ್ಲ ರೈತ ಕಾರ್ಮಿಕರು ಎಲ್ಲ ಇದೇ ರೀತಿ ಉತ್ಸಾಹದಿಂದ ಈ ವಿಜೃಂಭಣೆಯಿಂದ ಪ್ರತಿ ಜಾತ್ರೆಯನ್ನು ನಡೆಸಿ ನಮ್ಮ ಹಳ್ಳಿಕಾರ ಜಾ ತಳಿಯನ್ನು ಮುಂದುವರಿಸ್ಬೇಕು ಅಂತ ನಾನು ಭಾಳ ಆಸೆಯಿಂದ ಹೆಮ್ಮೆಯಿಂದ ಹೇಳ್ಕೊತೀನಿ. ಸುಧಾ ನಾನು ಹೇಳಿದೆ, ನೀವು ಧೈರ್ಯ ತಗೊಳ್ಳಿ, ನೀವು ಮತ್ತೆ ನಾನು ಇನ್ನೊಂದು ಜೊತೆ ತಗೊಂಡಿದ್ದೆ ಅವ್ರಿಗೆ ಬನ್ನಿ, ನೀವು ನನಗೆ ಲಾಭ ಕೊಡಬೇಡಿ, ಬನ್ನಿ ಇನ್ನೊಂದು ಜೊತೆ ಎತ್ತ ನನ್ನ ಹೆಸರಾಗಿ ಒಂದು ಲಾಸ್ ಆಗಿದ್ದೀರಿ, ಇನ್ನೂ ಒಂದು ಒಳ್ಳೇದಾಗಲಿ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಸುಧಾ ಅದನ್ನು ಸುಧಾ ನಾನು ಐವತ್ತು ಸಾವಿರ ಲಾಭಕ್ಕೆ ಕೇಳಿಸ್ದೆ. ಅವರು ಇಲ್ಲ ಪ್ರಕಾಶನ ಹೇಳವ್ರೆ, ಅವ್ರ ಕೈಲಿ ಒಳ್ಳೇದಾಗದೆ, ನಾನು ಬೇಬಿ ತನಕ ಕೊಡೋಲ್ಲ ಅನ್ನೋ ಒಂದು ಮಾತನ್ನು ಸುಧಾ ಅವರು ಚುಚ್ಚುಕಟ್ಟಾಗಿ ವ್ಯಕ್ತಪಡಿಸಿದ್ದಾರೆ. ಎಲ್ಲರಿಗೂ ನನ್ನ ಆತ್ಮೀಯ ಬಂಧುಗಳಿಗೆ ನಾನು ಸದಾ ಹಳ್ಳಿಕಾರನ ಪ್ರಯುಕ್ತ ನನ್ನ ಪ್ರಯುಕ್ತ ಚಿರಋಣಿಯಾಗಿ ನಾನು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಇದು ನಿಮ್ಮ ಎಷ್ಟು ವರ್ಷದ ಜಾತ್ರೆ ಇದು?
ನಾನು ಹೆಚ್ಚು ಕಮ್ಮಿ ಈ ಜಾತ್ರೆಗೆ ಬರೋಕ್ಕೆ ಹಿಡ್ದು ಒಂದು ಹದಿನೈದು ವರ್ಷ ಆಯಿತು. ನಮ್ಮ ತಾತ ಮಾಡ್ತಿದ್ರು, ನಮ್ಮ ಅಪ್ಪ ಮಾಡ್ತಿದ್ರು. ನನ್ನ ಸ್ವಯರ್ಚಿ ಸ್ವಇಚ್ಛೆಯಿಂದ ಒಂದು ಹದಿನೈದು ವರ್ಷದಿಂದ ಬರ್ತಾ ಇದ್ದೀನಿ. ಹಾಂ ಅಣ್ಣ
ಬರ್ತಾ ಇದೆ. ಬನ್ನಿ. ಈಗ ಹದಿನೈದು ವರ್ಷದಿಂದ ನೀವು ಜಾತ್ರೆ ಮಾಡ್ತಿದ್ದೀರಾ, ನಿಮ್ಮ ತಂದೆ ತಾತಂದಿರು ಮಾವಂದಿರು ಎಲ್ಲ.
ಹೌದು ಹೌದು.
ನಿಮಗೆ ಈ ದನಗಳ ಫೀಲ್ಡಲ್ಲಿ ನಿಮಗೆ ಗುರುಗಳು ಅಂತ ಯಾರು?
ನನಗೆ ಯಾರು ಗುರುಗಳು ಅಂತ ಅನ್ನೋದಕ್ಕಿಂತ ಎಲ್ಲರೂ ಆಧಾರ ಸ್ಫೂರ್ತಿ. ಯಾಕೆ ಅಂದರೆ ಪ್ರತಿಯೊಬ್ಬರು ತಕ್ಕೋದಾಗ್ಲೂ ಈಗ ಪ್ರತಿಯೊಬ್ಬರು ಒಂದೊಂದು ರೀತಿಯ ನನಗೆ ಗುರುಗಳೇ ಆಗ್ಯಾವ್ರೆ. ಈ ಥರ ಹೋದರೆ ಈ ಥರ ಜಾತಿ ದನ ತಗೋಬೇಕು. ಹಾಂ, ಆಮೇಲೆ ಹೆಚ್ಚಿನದಾಗಿ ನನಗೆ ಹೆಚ್ಚು ಗುರುಗಳು ಅಂತ ಅಂದರೆ ಬೆಟ್ಟದಪುರದ ಹತ್ರ ಹುಣಸೆ ಕೊಪ್ಪಲು ಅಂತ ಬರುತ್ತೆ, ಅಲ್ಲಿ ವೆಂಕಟೇಶ್ ಅಂದ್ಬಿಟ್ಟು ಅವರು ನನ್ನ ಆತ್ಮೀಯರು. ಇವತ್ತು ಈ ಸ್ಥಾನಕ್ಕೆ ಬರಬೇಕು ಅಂದರೆ ಅವರೇ ವೆಂಕಟೇಶ್ ಅವರೇ. ಅವ್ರೇನು ಅಂದರೆ ಪ್ರ ಹಣ ಇಂಥ ದನ ತಗೊಂಡ್ರೆ ಈ ಮಟ್ಟಕ್ಕೆ ಆಯ್ತದೆ, ಈ ದನ ಈ ಪಾಸ್ ಆಯ್ತವೆ. ನಾನು ಇವತ್ತು ನಾನು ಸ್ವಇಚ್ಛೆಯಿಂದ ನಾನು ದನ ತಗೊಂಡ್ರು ಅವರಿಂದನೇ ನಾನು ದನ ತಗೊಂಡಿಲ್ಲ. ನಾನು ಮುಂದೆನೂ ಅದೇ ರೀತಿ ಇರ್ತೀನಿ. ನನ್ನ ಬಂಧುಗಳಿಗೆ ಯಾವತ್ತೂ ನಾನು ಚಿರಋಣಿಯಾಗಿ ಇರ್ತೀನಿ.
ಯಾಕೆ ಅಂದ್ರೆ ನಾನು ಈ ಮಾತು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನ ತಮ್ಮ ಬೆನ್ನಿಂದ ಇರತಕ್ಕಂಥ ಗುರುಗಳನ್ನ ಯಾರು ಹೆಸರು ಹೇಳ್ಕೊಳಕ್ಕೆ ಅಷ್ಟಾಗಿ ಮುಂದೆ ಬರಲ್ಲ.
ಇಲ್ಲ ಇಲ್ಲ
ಇಲ್ಲ ಸರ್ ನಾವೇ ಮಾಡ್ತೀವಿ ನಾವೇ ಮಾಡ್ತೀವಿ ಅಂತಾರೆ.
ಇಲ್ಲ, ಒಂದು ಕಡೆ ನನ್ನ ತಂದೆ ನನಗೆ ಮಾರ್ಗದರ್ಶಕ ಆಗಿರ್ಬೋದು, ನನಗೆ ಹೆಚ್ಚಿನ ಆಧಾರ ಸ್ಫೂರ್ತಿ ನನ್ನ ವೆಂಕಟೇಶು. ಪ್ರತಿನಿತ್ಯ ನಾವು ಹತ್ತು ನಿಮಿಷ ಅಲ್ಲಿ ಒಂದು ದಿನಕ್ಕೆ ಬೆಳಿಗ್ಗೆ ಸಂಜೆ ಹಣ ಇಂಥ ದನ ತಗೋತಾ ಇದ್ದೀನಿ, ಇಂಥದ್ದು ಮಾಡ್ತಾ ಇದ್ದೀನಿ. ಅವರು ಪ್ರತಿ ಅವ್ರು ಯಾವ ದನ ಸಕ್ಸಸ್.
ಅಂತಾರೆ. ಆ ದನ ಯಾವತ್ತೂ ಇವತ್ತಿನವರೆಗೂ ಒಳ್ಳೇದಾಗೈತೆ. ಅವ್ರ ಮಾರ್ಗದರ್ಶನದ ಪ್ರಕಾರವಾಗಿ ನಾನು ನಡೀತಾ ಇದ್ದೀನಿ. ಹಂಗೆ.
ಈಗ ಇರೋರೊಬ್ರು ನೀವು ಇಷ್ಟು ಜೊತೆಗಳನ್ನೆಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ?
ಹಾಂ, ಇಲ್ಲ, ನಾ ಅದ್ರ ಜೊತೆ ನಮ್ಮ ತಂದೆ ಇದ್ದಾರೆ.
ದೇವಸ್ಥಾನದ ಕಾರ್ಯಕ್ರಮ
ನಾನು ದೇವಸ್ಥಾನದಲ್ಲಿ ಹೋದ್ರೆ ನಮ್ಮ ತಂದೆ ದ- ಇದನ್ನೇ ಮಾಡ್ತಾರೆ. ಮತ್ತೆ ಏನು ಅಂದ್ರೆ ನಾವು ಹೆಚ್ಚಿನ ಒ- ಒತ್ತನ್ನ ಈ ಈ ದನಗಳಿಗೆ ಕೊಟ್ಟಿದ್ದೀವಿ.
ದನಗಳಲ್ಲಿ
ಯಾಕೆ ಅಂದ್ರೆ ನಮ್ಮ ಮನೇಲಿ ಮುನ್ನೂರ ಅರವತ್ತೈದು ದಿನನೂ ಎರಡು ಜೊತೆ ನಮ್ಮ ಕೊಡಕೆಲಿ ಇರ್ತವೆ. ಯಾವ ಸುಧಾ ಇವತ್ತಿನವರೆಗೂ ಐನೂರು ರೂಪಾಯಿ ತಗೊಂಡೋದೆ ಐದು ರೂಪಾಯಿ ನನಗೆ ತೊಂದರೆ ಆಯಿತು ಅನ್ನೋರು ಯಾರು ಜಗತ್ತಲ್ಲಿ ಇವತ್ತಿನವರೆಗೂ ಹೇಳಿಲ್ಲ ಅಣ್ಣ.
ಬಂದು
ಎಲ್ಲರಿಗೂ ಒಳ್ಳೇದಾಗದೆ ಮುಂದೆನೂ ಸುಧಾ ಅದೇ ಒಳ್ಳೆ ರೀತಿ ಆಗೋ ರೀತಿ ಯಾವುದೇ ದುಡ್ಡು ಸಂಪಾದನೆಗೆ ನಿಂತಿಲ್ಲ. ಒಂದು ಏನು ಇದನ್ನ ನಡತೆ ಗುಣಗಳನ್ನ ಇದನ್ನೇ ಅವಲಂಬಿಸ್ಕೋಬೇಕು ಅಂದ್ಬಿಟ್ಟು ನಾನು ಓದಿರೋದು ತ್ರಿಪಲ್ ಡಿಗ್ರಿ ಆದ್ರೂ ನಾನು ಅದನ್ನು ಅಡಿಷನಲ್ ಆಗಿ ಇಟ್ಕೊಂಡು ಇದನ್ನೇ ಸುಧಾ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ.
ಓಕೆ, ಈಗ ಇಷ್ಟು ವರ್ಷದ ನಿಮ್ಮ ಒಂದು ಜರ್ನಿ ಇದೆಯಲ್ವಾ, ನಿಮಗೆ ಇಲ್ಲಿಗೆ ಸಾಕು ಅಂತ ಯಾವತ್ತು ಅನ್ಸುತ್ತಾ?
ಇಲ್ಲ ಅಣ್ಣ, ನನಗೆ ಇವತ್ತು ಈ ಜಾತ್ರೆ ಒಳಗಿದ್ರು ಎಲ್ಲಾರು ಒಂದು ದನ ತಗೋಬೇಕು, ಎಲ್ಲ ಇನ್ನೊಂದು ಜೊತೆ ತಗೋಬೇಕು, ಇನ್ನೊಂದು ಮಾಡಬೇಕು ಅನ್ನೋದೇ ನನ್ನ ಮನಸ್ಸು.
Incoming call from Pradeep Hallikar Satapura near Off.
ಈಗ ಬಹಳ ಆಪ್ತರು ಹೇಳ್ಬೇಕು ಅಂದ್ರೆ ನಿಮ್ಮ ಹತ್ರ ಅವ್ರು ಏನೇ ಬಂದ್ರು ನಿಮ್ಮ ಹತ್ರ ಮಾರ್ಗದರ್ಶನ ಅವರು ಕೂಡ ಕೇಳ್ತಾರೆ.
ಎಲ್ಲಣ್ಣ? ಚಂದೀಪಣ್ಣ ಇತ್ತಾ?
ಅವ್ರ ಹತ್ರ ಏನೇ ಇದ್ರು ನಿಮ್ಮ ಹತ್ರ ಕೂಡ ಅವರು ಡಿಸ್ಕಸ್ ಮಾಡ್ತಾರೆ.
ಹಾಂ
ನೀವು ಅವ್ರಿಗೆ ಏನೋ ದನಗಳು ಕೊಟ್ಟಿಲ್ವಾ?
ಇಲ್ಲ, ನಾನು ಕೊಡ್ಸಿದ್ದೀನಿ. ಆದ್ರೆ ನಮ್ಮ ಸಾಹೇಬರು ಇವತ್ತು ಬೂಕದ ಬೆಟ್ಟಕ್ಕೆ ಬಂದ್ರೆ
ಹಾಂ ಹಾಂ, ಹೌದೇನು?
ಹಾ,
ಹಾಂ ಹಾಂ, ಸರಿ ಸರಿ.
ಅವ್ರು ನನ್ನ ಸಾಸ್ ಲೈನವ್ರು ಮಾತಾಡಿಸ್ಬೇಕು ಅಂದ್ಬಿಟ್ಟು ನಾನು ಎಲ್ಲಿದ್ರು ಬಂದು ಹುಡಿಕೊಂಡು ಬಂದು
ಬಂದು ಹುಡ್ಕೊಂಡ್ ಬರ್ತಾರೆ.
ಹೌದಾ?
ನನ್ನ ದವಣಿ ಹತ್ರ ಐದು ನಿಮಿಷ ನಿಂತ್ಕೊಂಡು ಮಾತಾಡಿಸ್ಕೊಂಡು ಹೋಗ್ತಾರೆ.
ಅಣ್ಣ, ವಿಡಿಯೋ ಮಾಡ್ತಾನೆ, ಒಂದು ಐದು ನಿಮಿಷ ಅಣ್ಣ.
ಅದು ನನಗೆ ದೊಡ್ಡ ಭಾಗ್ಯ. ಹಾಂ, ನಾನು ಇವತ್ತಿನವರೆಗೂ ಅವ್ರಿಗೆ ದನ ಅವ್ರ ಜೊತೆ ಅವ್ರಿಗೆ ತಗೊಡ್ತೀನಿ ಹೊರತು ಅವ್ರಿಗೆ ನನ್ನ ಕೊಟ್ಟಿಲ್ಲ.
ಹಾಗಾಗಿ
ಯಾಕೆಂದ್ರೆ ಅವರೆಲ್ಲ ದೊಡ್ಡ ಉನ್ನತ ಬೆಲೆ ಇರ್ತವೆ, ನನ್ನವು ಕಡಿಮೆ ಬಡವರಿಂದ ದೊಡ್ಡವ್ರಿಗೂ.
ಅಂದ್ರೆ ನಿಮ್ ನಿಮ್ಮ ಬೆಲೆ ಹೆಂಗೆ ಅಂದ್ರೆ ರೈತರಿಗೆ ಕೈ ಎಟುಕುವಂತ ಒಂದು ಸಾಮಾನ್ಯ ಬೆಲೆಯಲ್ಲಿ ನಿಮ್ಮವು ಇದಾವೆ.
ಹಾಂ, ಹೌದೌದು ಹೌದು ಹೌದು.
ಈಗ ಇಷ್ಟೆಲ್ಲ ನೀವು ಮಾಡ್ತಿದ್ದೀರಲ್ಲ, ಇವಾಗ ಬಂದು ಎಷ್ಟು ದಿನ ಆಯ್ತು?
ನಾನು ರಾತ್ರಿ ಏಳು ಗಂಟೆಲಿ ಬಂದೆ. ರಾತ್ರಿ ಏಳು ಗಂಟೆಲಿ ಬಂದೆ, ಏಳು ಜೊತೆ ದನ ಹಾಕೊ ಬಂದಿದ್ದೆ, ಎರಡು ಜೊತೆ ಮಾರಿದ್ದೀನಿ, ಇನ್ನು ಐದು ಜೊತೆ ದನ ಇದೆ.
ಐದು ಜೊತೆ ಇದೆ.
ಹಾಂ, ಹಾಗೆ.
ಓಕೆ, ಯಾರಾದರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬಂದ್ರೆ ನೀವು ಅವ್ರಿಗೆ ಓಡಾಡಿ ರೈತರ ಮನೆಯಿಂದ ದನ ಕೊಡಿಸ್ತೀರಾ ಹಾಗಾದ್ರೆ?
ಹೌದೌದು, ಮುನ್ನೂರ ಅರವತ್ತೈದು ದಿನನೂ ನನ್ನ ಹಳ್ಳಿಕಾರ ಯುವಕರಿಗೋಸ್ಕರ, ಹಳ್ಳಿಕಾರ ಪೋಷಕರಿಗೋಸ್ಕರ ಸದಾ ಇರ್ತೀನಿ. ನನ್ನ ಎಲ್ಲಿ ನನಗೆ ಗೊತ್ತಿರ್ತದೆ ಆ ಜಾಗಕ್ಕೆ ಅವ್ರನ್ನ ಕರ್ಕೊಂಡೋಗಿ ನನ್ನ ನಂಗೆ ಅಂತ ಅಲ್ಲಿ ಹೋರಾಟ ಮಾಡ್ಕೊಂಡು ನಾನು ದನ ತಗೊಡ್ತೀನಿ. ಹಾಂ, double nine eight zero double six eight double four nine, Prakash Pujari Saslu.
ಓಕೆ, ಹಾಗೆ ನಿಮ್ಮ mobile number ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇವರು ನಮ್ಮ ಪ್ರಕಾಶ್ ಪೂಜಾರಪ್ಪ ಅವರು. ಏನು ನಮ್ಮ ಸಾಸ್ಲು ಐನೂರು ಅಂತ ಹೇಳ್ತೀವೋ ಆ ದೇವಸ್ಥಾನದ ಬಗ್ಗೆ ಒಂದು ವಿಡಿಯೋ ಕೂಡ ನಾನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಹೋಗ್ತೀನಿ. ಬಟ್ ಇವ್ರು ನಮಗೆ ಫ್ರೀಯಾಗಿ ಸಿಗ್ತಾರೆ ಅಂದರೆ ಆ ದಿನ ನಾನು ಖಂಡಿತವಾಗ್ಲೂ ಹೋಗಿ ನಾನು ಅದನ್ನ ಭೇಟಿ ಮಾಡಿ ಬರ್ತೀನಿ. ಯಾಕೆಂದ್ರೆ ಆ ದೇವಸ್ಥಾನದ ಒಂದು ಹಿಸ್ಟ್ರಿನೇ ಇದೆ. ನಾನು ಬೇರೆಯವ್ರ ಹತ್ರ ಕೇಳಿ ತಿಳ್ಕೊಂಡೆ ಹೇಗೆ ಏನು ಅಂತ. ಯಾಕೆಂದ್ರೆ ನಮ್ಮ ಮಿಸ್ಸಸ್ ಅವರ ಮನೆ ಇಲ್ಲೇ ನಿಯರೆಸ್ಟು. ಯಾಕೆಂದ್ರೆ ಹಳೆ ಬೆಳಗೊಳಾಗಿರೋದ್ರಿಂದ ಅವ್ರ ಅಮ್ಮ ಮನೆ, ನಾವಿಲ್ಲಿ ಬರ್ತಾ ಹೋಗ್ತಾ ಇರೋದ್ರಿಂದ ತುಂಬಾ ಆತ್ಮೀಯ ಪರಿಚಯ. ಫೋನ್ ಮುಖಾಂತರ ನನ್ನ ಕೇಳಿ ನಾನೊಂದ್ ಜೊತೆ ಕರುಗಳನ್ನ ಕೂಟ ಮಾಡಿದ್ದೆ. ಆ ಕರುಗಳನ್ನ ಇವ್ರು ಕೇಳಿದ್ರು. ಆವಾಗ ಕೇಳಿದಾಗ ನಾನು ಇಲ್ಲ, ನಾನು ಮುಂದಿನ ದಿನಗಳಲ್ಲಿ ಇದನ್ನ ಕೊಡ್ತೀನಿ, ಇವಾಗ ಸದ್ಯ ಕೊಡಲ್ಲ ಅಂದಾಗ ಅವಾಗಿಂದ ಪರಿಚಯ. ಸುಮಾರು ಒಂದು ಎರಡೂವರೆ ವರ್ಷದ ಒಂದು ಪರಿಚಯ ಇದೆ. ಇವತ್ತು ಯಾವ ಮಟ್ಟಕ್ಕಿದ್ದೀವಿ ಅಂತಂದ್ರೆ ಇವತ್ತು ಅವ್ರು ಏನೇ ಹೇಳಿದ್ರು ಅದನ್ನ ನಾವು ಕೇಳ್ತೀವಿ, ನಾವು ಹೇಳೋದನ್ನ ಕೂಡ ಅವರು ಚಿಕ್ಕ ಹುಡುಗರು ಅಂತ ಅವ್ರು ಯಾವತ್ತೂ ನಮ್ಮನ್ನ ದೂರ ತಳ್ಳಿಲ್ಲ. ತುಂಬಾ ಖುಷಿಯಿಂದ ಮಾತಾಡಿಸಿ ಈಗಲ್ಲ ಹೀಗೆ ಅಂತೇಳಿ ಒಂದು ನಾಲ್ಕು ಒಳ್ಳೆ ಮಾತನ್ನ ಅವರು ನಮಗೆ ಹೇಳ್ತಾ ಹೋಗ್ತಾರೆ. ಅದೇ ರೀತಿ ಏನು ಇವತ್ತು ಜನಗಳು ಬುಕ್ಕದ್ದು ನಾನು ವಿಡಿಯೋ ಹಾಕ್ದಾಗ ನೋಡ್ತಿರೋ, ನೆಕ್ಸ್ಟು ಏನು ಸಂಕ್ರಾಂತಿ ಹಬ್ಬ ಹದಿನಾಲ್ಕನೇ ತಾರೀಕು ಬರ್ತಿದ್ಯೋ ಅವತ್ತು ನಮ್ಮ ರಾಮನಗರದಲ್ಲಿ ನಡೀತಕ್ಕಂಥ ಐತಿಹಾಸಿಕ ಜಾತ್ರೆ ಕೆಂಗಲ್ ಆಂಜನೇಯ ಸ್ವಾಮಿ ನಮ್ಮ ಜಾತ್ರೆ ಇದೆ. ಆ ಜಾತ್ರೆ ಕೂಡ ಹದಿನೈದನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಐದು ದಿನಗಳ ಕಾಲ ಅದು ಜಾತ್ರೆ ನಡೀತದೆ. ಹದಿನೆಂಟನೇ ತಾರೀಕು ಕಮಿಟಿ ಕೂಡ ಇಟ್ಟಿದ್ದೀವಿ ನಾವು. ಹಾಗಾಗಿ ಎಲ್ಲ ಅಲ್ಲಿನ ಏನು ನಮ್ಮ ಹಳ್ಳಿಕಾರ ಸೇವಕರಿದ್ದಾರೋ ಅವರೆಲ್ಲರೂ ಸೇರಿ ಒಂದು ನಿರ್ಧಾರ ಮಾಡಿ ದೊಡ್ಡ ವ್ಯಕ್ತಿಗಳು ಇಲ್ಲ ಈ ಸತಿ ಕಮಿಟಿ ಇಡೋಣ, ಮುಂದಿನ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಮಾಡೋಣ ಅಂತ ಹೇಳಿದ್ದಾರೆ. ದಯವಿಟ್ಟು ಎಲ್ಲ ರೈತ ಬಾಂಧವರು ಕೂಡ ಬರೋ ಅದಕ್ಕೆ ಪಾಲ್ಗೊಳ್ಬೇಕು. ಹಾಗೆ ಕೊಳ್ಳೋರು ಮಾರೋರು ಎಲ್ಲರೂ ಕೂಡ ಅದಕ್ಕೆ ಭಾಗಿಯಾದ್ರೇನೆ ಒಂದು ಜಾತ್ರೆಯ ಒಂದು ಮನೋರಂಜನೆ ಇನ್ನೂ ಹೆಚ್ಚುತ್ತೆ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಹಾಗೆ ಏನಾರ ನಿಮ್ಮನ್ನ ಇವತ್ತು ನಾನು ಭೇಟಿ ಮಾಡಿದ್ದೆ, ತುಂಬಾ ಧನ್ಯವಾದಗಳು.
ನನಗೆ ಈ ಜಾತ್ರೆಯಲ್ಲಿ, ಈ ಬೂಕುಬೆಟ್ಟ ಜಾತ್ರೆಯಲ್ಲಿ ಒಂದು ಸನ್ಮಾನ ಮಾಡಿದಂತಹ ನನ್ನ ಸ್ನೇಹಿತರು, ನನ್ನ ಬಾಂಧವರು ಆದಂತಹ ಲೋಕೇಶ್ ಅಣ್ಣರು ಕೂಡ ತುಂಬ ಹೃದಯದ ಧನ್ಯವಾದಗಳು.
ಹಾಗೆ ಇಲ್ಲ ಯಾಕೆ ಅಂದ್ರೆ ನಿಮ್ಮನ್ನ ಭೇಟಿ ಮಾಡಕ್ ಬಂದಿದ್ದು
ಇಲ್ಲ, ಬರ್ತಾ ಇರ್ತೀನಿ, ಅವಾಗ ಅವಾಗ ಬರ್ತಾ ಇರ್ತೀನಿ.
ಮೊದಲಿಗೆ ಏನು ನಮ್ಮ ಬೂಕದ ಮಠ ಜಾತ್ರೆಗೆ ಬಂದಿದ್ದೀವೋ ಅಲ್ಲಿ ಮುದ್ದಾದ ಒಂದು ಜೊತೆ ಹೆಣ್ಗರುಗಳನ್ನು ನೋಡಿದ್ದೀವಿ. ಅಲ್ಲಿಂದ ನಮ್ಮ ವಿಡಿಯೋ ಸ್ಟಾರ್ಟ್ ಆಗಿದೆ. ಹಾಗೆ ಬನ್ನಿ ತೋರಿಸ್ತೀನಿ. ಚಿಕ್ಕ ಕರುಗಳಾದರೂ ಚೊಕ್ಕವಾಗಿವೆ, ನೋಡ್ತಾ ಇರ್ಬೋದು ನೀವು.
ಎರಡು ಚೌರಿಗೆ ಎಲ್ಲ ತಗೊಂಬಂದೆ ಅಂದ್ರೆ ನಿಮ್ಗೆ ಬ್ಯಾಂಕ್ ಹೋಗಿದ್ದು.
ಹಾಗೇನೆ ನೋಡಿ ರೈತರುಗಳು, ರೈತರ ಜೀವನ ನೋಡಿ. ಯಜಮಾನ್ರೇ, ಏನು ನಿಮ್ಮ ಹೆಸರು?
ಹಾಂ, ರಾಮೇಗೌಡರು.
ರಾಮೇಗೌಡರು ಅಂತ.
ಹ್ಞೂ, ನಾವಿಲ್ಲಿ ಕಾಮಡಿಹಳ್ಳಿ, ಬೆಳ್ಳೂರು ಕ್ರಾಸ್ ಪಕ್ಕ ಕಾಮಡಿಹಳ್ಳಿ.
ಎಲ್ಲಿಯವರು? ಕಾಮಡಿಹಳ್ಳಿ. ಹೌದಾ?
ಹ್ಞೂ, ನಮ್ಮ ಒಂದು ಆರು ಜೊತೆ ಬಂದವೆ.
ಎಷ್ಟು ಜೊತೆ ಬಂದವೆ? ಆರು ಏಳು ಜೊತೆ. ಈ ವಯಸ್ಸಲ್ಲೂ ಸಾಕ್ಬೇಕಾ ನೀವು?
ಏನದು ಅವರಿಂದಲೇ ಅನ್ನ ತಿಂದರು ಸಾಕ್ಬೇಕಪ್ಪ.
ಅವತ್ರಲ್ಲಿ ಅನ್ನ ತಿಂತಾರದು, ಅದಕ್ಕೆ ಸಾಕಬೇಕು.
ಹ್ಞೂ,
ಓಕೆ. ತಾತ, ನಿಮ್ಮ ಹೆಸರು?
ಭೈರಪ್ಪ.
ಯಾವ ಊರವ್ರು ತಾವು?
ಒಂದೇ ಊರು ನಾವು, ಕಾಮಿಡಿಹಳ್ಳಿ.
ಒಂದೇ ಒಂದೇ ಊರವರು.
ಕಾಮಿಡಿ
ನೀವು ದನ ಕಟ್ಟಿದ್ದೀರಾ?
ಹಾಂ, ಅಲ್ಲೇ ನೋಡಿ ನಾವು.
ಯಾವ ಇವ? ಓ ನೋಡಿ ಸ್ನೇಹಿತರೆ, ಇವು ಇವರವಂತೆ. ಬನ್ನಿ ಹಂಗೆ ಪಕ್ಕಕ್ಕೆ. ಎಷ್ಟು ವರ್ಷದ ಕರುಗಳು?
ಇವು ಆಗ ಇನ್ನೂ ಅಲ್ಲಾಗಿಲ್ಲ ಗೌಡ್ರೆ, ಅಲ್ಲಾಗಿಲ್ಲ.
ಇನ್ನು ಅಲ್ಲಾಗಿಲ್ಲ. ಅಲ್ಲಾಗಿಲ್ಲ. ನೀವು ಜೊತೆ ಮಾಡಿರೋದಾ ಅಥವಾ ತಂದಿರೋದಾ?
ನಾವು ಜೊತೆ ಮಾಡಿರೋದು.
ನೀವೇ ಜೊತೆ ಮಾಡಿರೋದಾ? ಈ ವಯಸ್ಸಾದ್ಮೇಲೆ ಇದನ್ನೆಲ್ಲ ಬಿಟ್ಬಿಡ್ಬೇಕಲ್ವಾ? ಏನಕ್ಕಿನ್ನ ಮಾಡ್ತಾ ಇದ್ದೀರಾ?
ಅನ್ನ ಏನು ಮಾಡೋ ಸಮಯ, ಅನ್ನ ಬೆಳ್ಕೊಂಡು ತಿನ್ಬೇಕು, ಏನು ಮಾಡ್ತೀರ?
ಅಂದರೆ ಇದರಲ್ಲೆಲ್ಲ ವ್ಯವಸಾಯ ಮಾಡ್ತಾ ಇದ್ದೀರಾ?
ಮಾಡ್ತೀವಿ, ವ್ಯವಸಾಯ ಮಾಡಿ.
ವ್ಯವಸಾಯ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ಇಟ್ಕೊಂಡಿದ್ದೀರಾ.
ಹಾಂ, ಇಟ್ಕೊಂಡು.
ಓಕೆ, ಏನು ಹೇಳ್ತಾ ಇದ್ದೀರಿ?
ಇವು ಎಂಬತ್ತೈದು ಸಾವಿರ ಹೇಳ್ತಾರೆ.
ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಓಕೆ, ನೋಡಿ ಇಲ್ಲಿರೋರೆಲ್ಲ ಯೂತ್ಸು. ನೋಡಿ ಏನಕ್ಕೆ ಬಂದವ್ರೆ ಅಂದರೆ ಜಾತ್ರೆಗೆ ದನ ಕಟ್ಟಕ್ಕೆ ಬಂದವರೋ ತಗೊಳಕ್ಕೆ ಬಂದವರೋ ನನಗೆ ಗೊತ್ತಿಲ್ಲ. ಇವರೆಲ್ಲ ಯೂತ್ಸು ಎಷ್ಟು ಖುಷಿಯಾಗಿದ್ದಾರೆ ಅಂದರೆ, ಹಾಂ, ಹುಡುಗಿ ಕೈ ಕೊಟ್ಟರು ಅವ್ರು ಟೆನ್ಷನ್ ತಗೊಳ್ಳಲ್ಲ, ಅಷ್ಟು ಖುಷಿಯಾಗಿ ದನಗಳ ಜೊತೆಲಿದ್ದಾರೆ. ನೋಡಿ ನೋಡಿ ಇವನಿಗೆ ಪಕ್ಕ ಹುಡುಗಿ ಕೈ ಕೊಟ್ಬಿಟ್ಟಿದ್ದಾಳೆ, ಅದಕ್ಕೆ ಆ ಕಡೆನೇ ತಿರ್ಕೊಂಬಿಟ್ಟ. ಕರೆಕ್ಟಾಗಿದೆ ಮೋಸ್ಟ್ಲಿ, ನನಗೆ ಯಾಕೋ ಡೌಟ್ ಹೊಡಿತಾ ಇದೆ. ಓಕೆ, ಎಲ್ಲ ಯಾವೂರಪ್ಪ? ಎಲ್ಲ ಇಲ್ಲೇ ನಿಯರೆಸ್ಟ್ ಅಕ್ಕಪಕ್ಕನೇನಾ? Okay, thank you. ಯಜಮಾನ್ರೇ, ಎಲ್ಲ ಯಾವ ಕಡೆಯವರು?
ಎಲ್ಲ ನಮ್ಮ ತಾಲೂಕು ಸರ್.
ಎಲ್ಲ ಇಲ್ಲಿಯವರೇನಾ?
ಹಾಂ, ಇದು ಈಶವೇ ಹಾಸನ ಡಿಸ್ಟಿಕ್ಕು, ಬಟ್ ನಾ ಎಲ್ಲ ಇರೋಲ್ಲ ಕಟ್ಟಿ ನಮ್ಮ ತಾಲೂಕ್ನವರು.
ಹಾಂ ಹಾಂ, ಎಲ್ಲ ನಾಗಮಂಗಲ ತಾಲೂಕವ್ರು ನಿಯರೆಸ್ಟ್ ಅವರು.
ಇದೆಲ್ಲ ಹೋಗ್ಲಿ
ನೀವೆಲ್ಲ ಒಂದು ಫ್ರೆಂಡ್ ಸರ್ಕಲ್ಲಾ?
ಅನ್ನೋದು ನೀವು
ಸರ್, ನನ್ನ ಹೆಸರು ಲೋಕೇಶ್ ಅಂತ. ಮೂಲತಃ ನಾನು ರಾಮನಗರದವರು. Hallikar Lokesh Farmer ಅಂತೇಳಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಇದೆ. ಇದಕ್ಕೆ ಕಾರಣ ಏನು ಅಂದರೆ, ಮುಂದೆ ಒಂದಿನ ನಿಮಗೆ ಅದು ನೋವಾಗ್ಬೋದೋ ಏನೋ ನನಗೆ ಗೊತ್ತಿಲ್ಲ, ನೋವಾದರೆ ಕ್ಷಮಿಸ್ಬಿಡಿ.
ಮುಂದಿನ ಕತೆ ಅದು. ಹಾಂ,
ಯಾರು ಸಣ್ಣ ರೈತರಿಂದ ಹಿಡಿದು ದೊಡ್ಡ ರೈತರವರೆಗೂ ರೈತನ ಮನೆಯಿಂದ ರೈತನ ಮನೆಗೆ ಇದು ಮುಟ್ಟಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಯೂಟ್ಯೂಬ್ ಮಾಡಿದ್ದೀನಿ.
Okay sir.
ಯಾಕೆ ಅಂತಂದರೆ ಇವತ್ತು ನೀವು ಕಷ್ಟಪಟ್ಟು ಸಾಕಿರ್ತೀರ ಒಂದು ವರ್ಷ, ನಿಮ್ಮ ಹತ್ರ ನಾನು ಬಂದು ತೊಗೊಂಡೋಗ್ಬಿಟ್ಟು ಹತ್ತು ದಿನ ನಾನು ಸಾಕ್ಬಿಟ್ಟು ಹತ್ತು ದಿನ ಆದ ತಕ್ಷಣ ಇಮ್ಮಿಡಿಯೇಟಾಗಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಲಾಭ ತೊಗೊಳ್ಳೋ ಬದಲು ಅದೇ ಒಬ್ಬ ರೈತನಿಗೆ ಸಿಕ್ಕಿದ್ರೆ ಡೈರೆಕ್ಟಾಗಿ ರೈತನ ಮನೆಯಿಂದ ರೈತನ ಮನೆಗೆ ಹೋದರೆ ಹೇಗಿರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರ ನಾನು ಚಾನಲ್ನ ಮಾಡಿರೋದು. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವರೆಲ್ಲ ಹಳೆಯ ಫ್ರೆಂಡ್ಸ್ ಅಂತೆ.
ಹೇಳಿ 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 ಗೌಡ್ರು ಮಾತಾಡ್ತಾರೆ.
ಇವತ್ತಿನವರೆಗೂ ಇವರೆಲ್ಲ ಒಟ್ಟಿಗೆ
ಕೀಚಳ್ಳಿ
ಇರ್ತಕ್ಕಂಥ ಒಂದು ಫ್ರೆಂಡ್ಸು. ಯಜಮಾನ್ರೆ, ಈಗ ನೀವು ಎಷ್ಟು ಜೊತೆ ಎತ್ತುಗಳು ಕಟ್ಟಿರೋದು?
ಒಂದು ಐದು ಜೊತೆ ಕಟ್ಟಿದೀವಿ.
ಐದು ಜೊತೆ. ಎಲ್ಲ ಫ್ರೆಂಡ್ ಸರ್ಕಲ್ ಎಲ್ಲ ಒಟ್ಟಿಗೆ ಸೇರಿ ಒಂದೇ ಕಡೆ?
ಏ ನಿಲ್ಸ ನಿಲ್ದಾಗಲ್ಲ, ಮತ್ತೆ ಅವ್ರದ್ದೇ ಅಲ್ಲಿ
ಅಲ್ಲಲ್ಲ, ಇರಲಿ ಇರಲಿ ಫ್ರೆಂಡ್ಸ್ ಎಲ್ಲ.
ಇರ್ಲಿ ಇರ್ಲಿ ಇರ್ಲಿ.
ಈಗ ಇದು ಎಷ್ಟು ವರ್ಷದಿಂದ ಇತಿಹಾಸದ ಜಾತ್ರೆ ಇದು?
ಇದು ಇತಿಹಾಸ ನಮ್ಮ ಅಜ್ಜಮುಜ್ಜರ ಕಾಲದಿಂದಲೂ,
ಪುರಾತನ ಕಾಲದ ಇರ್ಬೋದು,
ನಮ್ಮ ಅಜ್ಜಮುಜ್ಜರ ಕಾಲದಿಂದಲೂ, ನಮ್ಮ ತಾತರ ಕಾಲದಿಂದ ಬಂದಿರೋದು.
ನಮಗೆ ಗೊತ್ತಿಲ್ಲ ಅದು.
ಬಹಳ ತಲೆಮಾರು ಯಾವುದೇ ಗೊತ್ತಿಲ್ಲ.
ಅಂದರೆ ತಲೆಮಾರಿನ ಜಾತ್ರೆ, ಪುರಾತನ ಕಾಲದ್ದು.
ಹೌದು, ಬೂಕದ ರಂಗಸ್ವಾಮಿಯಿಂದ ಅಂದ ಸ್ವಾಮಿ, ಯಾವತ್ತೂ ಇದು ಬೂಕು ಭಟ್ರ ನಮ್ಮ ಅಪ್ಪರು ಕಟ್ಟಿರ್ಬೋದು, ನಮ್ಮ ತಾತರು ಕಟ್ಟಿರ್ಬೋದು, ಎಲ್ಲ ಕಟ್ಟಿರ್ಬೋದು.
ಹಾಂ, ಹಾಗೆ ಈಗ ನೀವು ಎದ್ದ ಮೇಲೆ ನೀವು ಅದನ್ನು ನಡ್ಸ್ಕೊಂಡ್ ಬರ್ತಾ ಇದ್ದೀರಾ.
ಅವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ
ಈಗ ಇಷ್ಟು ಜನಕ್ಕೂ ಒಂದೇ ಕ್ವಶನ್ನು, ಎಲ್ಲ ಇವಾಗ ವಯಸ್ಸಾಗಿದೆಯಲ್ವಾ ನಿಮ್ಗಳಿಗೆ, ಯಾಕೆ ಇದನ್ನು ಸ್ಟಾಪ್ ಮಾಡಬೇಕು ಅಂತಂದು ಇನ್ನೂ ದನಗಳು ಕಟ್ತಾ ಇದ್ದೀರಾ?
ಸ್ವಾಮಿ. ಹಾಂ,
ನಾವು ಇರೋವರೆಗೂ.
ಒಂದು ಒಂದು ನಿಮಿಷ, ರೈತರು ದನ ಕಟ್ಟಲಿಲ್ಲ ಅಂದರೆ ಇತಿಹಾಸದಲ್ಲಿ ರೈತರು ಜೀವನನೇ ಮಾಡೋಕ್ಕಾಗಲ್ಲ,
ಹಾಂ, ಓಕೆ. ಅಂದರೆ ನಿಮ್ಮ ಪ್ರಕಾರ ರೈತ ದನಗಳನ್ನು ಕಟ್ಟಿಲ್ಲ ಅಂದರೆ ಯಾವುದೇ ಒಂದು ವ್ಯವಸಾಯ ಮಾಡೋಕ್ಕಾಗಲ್ಲ, ಇತಿಹಾಸದಲ್ಲಿ ಏನನ್ನು ಮಾಡೋಕ್ಕಾಗಲ್ಲ ಅಂತ ನಿಮ್ಮ ಒಂದಿದು.
ಆಗಲ್ಲ, ಮಾಡೋಕ್ಕಾಗಲ್ಲ.
ಓಕೆ, ಈಗ ಇಷ್ಟು ವರ್ಷ ಕಟ್ಟಿದ್ದೀರಲ್ವಾ, ಇದನ್ನೇ ನಿಮ್ಮ ಮಕ್ಳಿಗೂ ಮುಂದುವರಿಸ್ತಾ ಇದ್ದೀರಾ?
ಹಾಂ ಹಾಂ, ಅದೇನು ಮುಂದಿನ ಕತೆ ಅದು ನಾವು ಹೇಳೋಕ್ಕಾಗಲ್ಲ, ಅದು ಅದನ್ನು ನಾವು ಹೇಳೋಕ್ಕಾಗಲ್ಲ.
ಇಲ್ಲ ಇಲ್ಲ, ಅದನ್ನ ನಡ್ಸ್ಕೊಂಡು ಹೋಗ್ಬೇಕು, ನಡ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಸೆ.
ನಾವು ನಾವು ಇರೋ ಗಂಟಲ್ವೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂದರೆ ಇದು ಗ್ಯಾರಂಟಿ ನಾವು ಕೊಡ್ತಾ ಇದ್ದೀವಿ ಅಷ್ಟೇ.
ಗ್ಯಾರಂಟಿ ನೀವು ಕೊಡ್ತಾ ಇದ್ದೀರಾ.
ಹೌದು,
ಹಾಗೆ ಅಧ್ಯಕ್ಷರೇ, ನಿಮ್ಮ ಹೆಸರು?
ಬೋರೇಗೌಡ, ಅತ್ತಿಹಳ್ಳಿ, ಅತ್ತಿಹಳ್ಳಿ.
ಬೋರೇಗೌಡರು. ಯಾವ ಊರವರು?
ಅತ್ತಿಹಳ್ಳಿ.
ಹತ್ತಿಹಳ್ಳಿ. ಈಗ ನೀವು ಇಷ್ಟೊಂದು ಜೊತೆ ಎತ್ತುಗಳು ಕಟ್ಟಿದ್ದೀರಾ, ನೀವು ಮೊದಲು ಕಟ್ತಿದ್ದಂಥ ಎತ್ತುಗಳಿಗೂ ಈಗೂ ಏನಾದ್ರು ಡಿಫ್ರೆನ್ಸ್ ಇದೆಯಾ?
ಹಾಂ, ಹೌದು ಹೌದು ಇದೆ.
ಐತೆ, ಡಿಫ್ರೆನ್ಸ್ ಐತೆ.
ಏನಿದೆ?
ಈಗ ಹಿಂದೆ ಈಗ ಒಂದು ಮೂವತ್ತು ಸಾವಿರ ರೂಪಾಯಿ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಓರಿದಾರವು ತಂದರೆ ಅವನ್ನ ಐವತ್ತು ಸಾವಿರದವರೆಗೂ ಮಾರವು.
ಓಕೆ
ಈಗ ಎರಡು ಲಕ್ಷದವರೆಗೂ ಮೂರು ಲಕ್ಷದವರೆಗೂ ಬರ್ತಾವೆ.
ಓಕೆ
ಈಗ ಬಂಡವಾಳ ಹಾಕೊಂಡು ತರ್ಬೇಕಾಗದೆ. ಈಗ ವರ್ಷದಿಂದ ವರ್ಷಕ್ಕೆ ಸಾಕೋದು, ಈಗ ಮಾಡ್ಕೊಂಡು ಮಾಡ್ಕೊಂಡು ಅದ್ರಲ್ಲಿ ವ್ಯವಸಾಯ ಮಾಡ್ಕೊಂಡು ಮನೇಲಿ ಒಂದ್ ಜೊತೆ ಇಟ್ಕೊಂಡಿರ್ತೀವಿ,
ಯುಗ ಯುಗ ಮಾಡೋದಂಗೆ ಮಾಡೋದು ಜಾಸ್ತಿ ಆಯ್ತಾ.
ಸಾಕಕ್ಕೆ ಸಮವೇ.
ಮನೆಯಲ್ಲಿ ಒಂದ್ ಜೊತೆ ಇಟ್ಕೊಂಡಿರ್ತೀವಿ, ವರ್ಷಾಂಗಟ್ಲೆ ಇರ್ತಾವ ಅವು.
ಓಕೆ,
ಇನ್ನು ನಾವು ವ್ಯಾಪಾರಿ ವ್ಯಾಪಾರ ಮಾಡಬೇಕು ಅಂತ ಅಂದಾಗ ನಾಲ್ಕೈದು ಜೊತೆ ಜೊತೆಗೆ ಇಟ್ಕೊಂಬರ್ತೀವಿ.
ಹೌದು
ನಮ್ದು ಏನೋ ಒಂದು ಹಳ್ಳಿ ಕಾರಲ್ಲಿ
ಜೊತೆಗೆ ಇಟ್ಕೊಂತೀರಾ. ಅಂದರೆ ವರ್ಷದ ಮುನ್ನೂರ ಅರವತ್ತೈದು ದಿನನೂ ನಿಮ್ಮ ಮನೇಲಿ ದನ ಇದ್ದೇ ಇರುತ್ತೆ.
ದನ ಇದ್ದೇ ಇರಬೇಕು ಸರ್.
ಹಾಂ, ಒಂದು ಜೊತೆ ಐತೆ.
ಒಂದು ಜೊತೆ ಎತ್ತು ಅಥವಾ ದನಗಳ ನಾಟಿ ದನ ವ್ಯವಸಾಯ ಮಾಡೋಕ್ಕೆ ಇವತ್ತಿಗೂ ಇರುತ್ತೆ.
ಎತ್ತು ವ್ಯವಸಾಯ ಮಾಡೋಕ್ಕೆ ಮನೆಯಲ್ಲಿ ಇರಲೇ ಇರ್ಬೇಕು.
ಓಕೆ, ಇವಾಗ ಹಿಂದಿನ ತಿಂಡಿಗಳು ಕೊಡ್ತಿದ್ದಕ್ಕೂ ಇವಾಗಿನ ತಿಂಡಿಗೂ ಏನಾದ್ರು ಡಿಫ್ರೆನ್ಸ್ ಅನಿಸಿದ್ಯಾ?
ಡಿಫ್ರೆನ್ಸ್ ಐತೆ, ಹೌದು.
ಹೌದೌದು.
ಹಿಂದೆ ಬರೀ ಹುರುಳಿಕಾಳು, ಆಮೇಲೆ ಮನೆಯಲ್ಲಿ ಏನು ನಾವು ರಾಗಿ, ಆಮೇಲೆ ಎಲ್ಲನೂ ಭತ್ತ ಎಲ್ಲ ನುಚ್ಚು
ಹಾಂ
ಏಯ್ ಬರೋಡ್ರೆ
ಮಾಡಿ ನಾವು
ಹಾಂ,
ಕೊಡ್ತಾ ಇದ್ದೋ. ಇವತ್ತು ಆ ತಿಂಡಿ ಇವತ್ತು ನಡೀತಾ ಇಲ್ಲ. ಇವತ್ತೇನಿದ್ರು ನಾವು ಬೂಸ, ಹಿಂಡಿ, ಫೀಡ್ಸು, ಎಣ್ಣೆ, ತುಪ್ಪ ಎಲ್ಲನೂ ತರಬೇಕು.
ಎಲ್ಲ ಬೂಸ, ಹಿಂಡಿ, ಎಣ್ಣೆ, ತುಪ್ಪ, ನುಚ್ಚು,
ಓಕೆ,
ಹಂಗಾಗಿ ಎಲ್ಲ ಕಾಸ್ಟ್ಲಿ ಟೈಪು ನಡ್ಕೊಂಡು ಹೋಯ್ತಾ ಇದೆ. ಆದರೂ ನಮಗೆ ಹಳ್ಳೀಲಿ ಭಾರಿ ಕಷ್ಟದಲ್ಲಿ ಈ ಬಸವಣ್ಣನ ಸಾಕೊಂಡು ಭಾರಿ ಜೀವನ ಮಾಡಬೇಕು ಅಂದ್ರೆ ಭಾರಿ ಕಷ್ಟದಲ್ಲಿದ್ದೀವಿ, ಕಷ್ಟದಲ್ಲಿದ್ದೀವಿ.
ಕಷ್ಟದಲ್ಲಿದ್ದೀರಾ. ಆದ್ರೂ ಈ ಹುಚ್ಚು ಬಿಡ್ತಿಲ್ಲ,
ಆದರೂ ನಾವು ಈ ಹುಚ್ಚ ಬಿಡ್ತಾ ಇಲ್ಲ.
ಹುಚ್ಚು ಬಿಡೋಕ್ಕಾಗ್ತಾ ಇಲ್ಲ.
ನಮ್ಗೆ ಆದಾಯ ಅಂತ ಏನಿಲ್ಲ, ನಷ್ಟ ಅಂತ ಏನಿಲ್ಲ.
ಆಮೇಲೆ ಒಂದು ಏನು
ಒಟ್ಟಲ್ಲಿ ಬಸವಣ್ಣನ ಸಾಕೊಂಡು ಹಂಗೆ
ಜೀವನ ನಡೆಸ್ಬೇಕು, ನಡೀತದೆ.
ಒಂದು ಮಾತು ಸ್ವಾಮಿ, ಇದು ಈ ಕಡಲೆಕಾಯಿ ಹಿಂಡಿ ಅನ್ನೋದು ಇನ್ನೂರೈವತ್ತು ರೂಪಾಯಿ ಗಂಟನೂ ಇತ್ತು.
ಜೀವನ ಮಾಡ್ಕೊಂಡು ಹೋಯ್ತಾ ಇದೀವಿ.
ಅವತ್ತೆಲ್ಲ ದನ ಸಾಕ್ತಿದ್ದು, ರಾಗಿ ಭತ್ತ ಬೆಳೀತಿದ್ದು,
ಈಗ ಒಂದೂವರೆ ಸಾವಿರ,
ಹ್ಞೂ ಹೌದು.
ಬಟ್ ವ್ಯವಹಾರ ಮಾಡ್ಕೊಂಡು ಹೋಗ್ತಿದ್ದು. ಬಟ್ ಇವತ್ತು ಒಂದು ಸಾವಿರದ ಒಂದು ನಾನ್ನೂರು ರೂಪಾಯಿ ಕಡಲೆ ಹಿಂಡಿ ಆಗಿದೆ.
ಐವತ್ತು ಕೆ ಜಿ, ನಲ್ವತ್ತು ಕೆ ಜಿ, ಮೂವತ್ತು ಕೆ ಜಿ.
ಒಂದು ಚೀಲ ಬೂಸ ಸಾವಿರದ ನಾನ್ನೂರು ರೂಪಾಯಿ ಆಗಿದೆ. ಬಟ್ ಎಲ್ಲದರಲ್ಲೂ ರೈತರು ನಿವಾರಿಸ್ಕೊಂಡು ಹೋಗ್ಬೇಕು ಅಂದರೆ ಭಾರಿ ಕಷ್ಟ ಇದೆ. ಮಳೆಗಾಲನೂ ಈ ವರ್ಷ ಅನಿವಾರ್ಯ ಮಳೆ ಊದಿರ್ಬೋದು, ಕೊಚ್ಕೊಂಡು ಹೋಗಿರ್ಬೋದು. ಬಟ್ ಆದ್ರೂ ರೈತರಿಗೆ ಮಳೆ ಬೆಳೆ ಇಲ್ಲದೆ ಇದ್ದರೆ ಬಟ್ ರೈತರು ಜೀವನ ಮಾಡೋಕ್ಕಾಗಲ್ಲ. ರಾಜಕಾರಣ ಒಂದು ಕಡೆ, ವ್ಯವಹಾರ ಒಂದು ಕಡೆ. ರೈತರು ರೈತರಯ್ಯ, ಅವ್ರು ಬೆಳೆದ್ರು ಮಾತ್ರ ರೈತನಿಗೆ, ಇಲ್ಲ ಅಂದರೆ ಯಾರೇನು ಮಾಡೋಕ್ಕಾಗಲ್ಲ.
ಓಕೆ, ಈಗ ಇಷ್ಟು ವರ್ಷದ ನಿಮ್ಮ ಜರ್ನಿಯಲ್ಲಿ ಯಾವತ್ತಾದರೂ ಒಂದಿನ ಇದನ್ನು ಬಿಡಬೇಕು ಅಂತ ಯಾರಿಗೂ ಅನಿಸಿಲ್ಲ?
ಇಲ್ಲ ಇಲ್ಲ, ನಮ್ಮ ಮನ್ಸಲ್ಲೇ ಬಂದಿಲ್ಲ ಅದು.
ಇದು ಯಾ ಯಾಕೆ ಹಾಂ ಅಲ್ಲ ಸ್ವಾಮಿ, ಪುರಾತನ ಕಾಲ ಅಲ್ಲ, ನನ್ನ ಮೊಮ್ಮಕ್ಕಳು ಮೊಮ್ಮಕ್ಕಳು ಅಂತ ಈ ರಂಗನಾಥ ರಂಗನಾಥ ಸ್ವಾಮಿ ಸಾಕ್ಷಾನಲ್ವೇ ಯಾರು ಬಿಡಲ್ಲ ಈ ಜಾತ್ರೆ ಮಹೋತ್ಸವನ,
ಕೊಡಬೇಕು ಅಂತ ಮನ್ಸಲ್ಲೇ ಇಲ್ಲ.
ಜಾತ್ರೆ ಮಹೋತ್ಸವನ ನೀವು ನಡ್ಸ್ಕೊಂಡೇ ಹೋಗ್ತೀರಾ.
ಯಾರು ಬಿಡಲ್ಲ.
ಓಕೆ, ಹಾಗೆ ಇಷ್ಟೆಲ್ಲ ಎತ್ತುಗಳು ಕಟ್ಟಿ ಇಷ್ಟೆಲ್ಲ ಮಾಡ್ಕೊಂಡು ಬಂದಿರೋ ನಿಮ್ಗಳಿಗೆ ಯಾವತ್ತಾದರೂ ಎಲ್ಲೋ ಒಂದು ಕಡೆ ಒಂದಿನ ಎತ್ತುಗಳು ನಿಮಗೆ ಸಿಗದೇ ಇದ್ದಾಗ ಏನು ಅನಿಸುತ್ತೆ?
ಹಾಂ,
ಯಾಕೆಂದರೆ ಇವಾಗ ನಮ್ಮ ನಾಟಿ ದನಗಳು ತುಂಬಾ ಕಡಿಮೆ ಆಗ್ತಾಯಿದೆ, ಸಾಕುವವರ ಸಂಖ್ಯೆ ಕಡಿಮೆ ಆಗ್ತಾಯಿದೆ.
ಬಡವ್ರಿಂದ ಸಿಕ್ಕೋ ರೈಟ್ ಹೈ ಲೆವೆಲ್ ಆಯ್ತಲ್ಲ. ಹ್ಞೂ, ಅಲ್ವೇ
ಒಂದು ಜೊತೆ ಎತ್ಗಳು ಕಟ್ಟೋಣ, ಅಯ್ಯೋ ಏನೋ ಒಂದು ಮಾಡೋಣ ಅನ್ನೋಂಥ ಒಂದು ಸನ್ನಿವೇಶ ಎದುರಾದಾಗ ಕರನೇ ನಿಮಗೆ ಸಿಗಲಿಲ್ಲ ಅಂದಾಗ ನಿಮ್ಗೆ ಏನಾದ್ರು ಬೇಜಾರಾಗ್ಬೋದಾ?
ಕಡಿಮೆ ಕಡಿಮೆ ಕಡಿಮೆ
ಬೇಜಾರಾಗಲ್ವಾ?
ಬೇಜಾರಾಗುತ್ತೆ,
ಆಗುತ್ತೆ ಆಗುತ್ತೆ.
ಜಾತ್ರೆ ಹೊಡ್ಕೊಂಬರೋ ಮಾಮೂಲಿ
ಬೇಜಾರಾಗುತ್ತೆ.
ಈಗ ಈ ಹಸುಗಳು ಎಲ್ಲ ಮೊದಲು ಕರೈಸರು ಎಲ್ಲವ ಕುಯ್ತಾ ಪೈತ್ ಹೊಟ್ಟೋಯ್ತವೆ.
ಅಲ್ವಾ, ಜೊತೆ ಸಿಗ್ಲ ಅಂದ್ರೆ ಬೇಜಾರೇ.
ಈಗ ದನಿಲ್ದ ಹೋದಾಗಿದೆ, ಹೊಟ್ಟೆ ಉರ್ದ ಉರಿತಾನೆ ಸಾಕಣೆ ಕಮ್ಮಿ ಆದಾಗ.
ಕಮ್ಮಿ ಕಮ್ಮಿ ಸಾಕಾಣಿಕೆ ಕಮ್ಮಿ ಆಗೋಯ್ತು.
ಓಕೆ, ಅಂದರೆ ಈಗ ನಿಮ್ಮ ಪ್ರಕಾರ, ಇವಾಗ ನೀವೆಲ್ಲರ ಒಂದು ಮಾತಿನ ಪ್ರಕಾರ ಅಂದರೆ ಇವತ್ತಿನ ಯುವಕರು ಮುಂದೆ ಒಂದು ನಾಟಿ ದನನ ಕಟ್ಕೊಂಡು ಜಾ ಸಾಕಿ ಅದನ್ನು ಮುಂದೆ ತಂದರೆ
ಹ್ಞೂ, ಜೀವನ ಮಾಡಿದರೆ ಉತ್ತಮ.
ಮುಂದೆ
ತಳಿನೂ ಅಭಿವೃದ್ಧಿ ಆಗುತ್ತೆ,
ಹ್ಞೂ.
ಹೌದು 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 ಅದನ್ನೇ ಮಾಡಬೇಕು ಅಂತ ನಮ್ಮದು ಎಲ್ಲ ಆಸೆ, ಅಭಿಲಾಷೆ.
ಉಳ್ಕೊಳ್ಳುತ್ತೆ ಅನ್ನೋದು ನಿಮ್ಮ ಆಸೆ ಆಗಿದೆ, ಅದನ್ನೇ ಆಗಿದೆ. ಓಕೆ, ಹಾಗೆ ಬನ್ನಿ ಸ್ನೇಹಿತರೆ, ಇವರ ಎತ್ತುಗಳನ್ನು ಕೂಡ ಒಂದು ರೌಂಡ್ ಹಾಗೆ ಪರಿಚಯ ಮಾಡ್ಕೊಂಡು ಬರೋಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವು ಇವರ ಎತ್ತುಗಳು. ಇವರೆಲ್ಲ ಫ್ರೆಂಡ್ ಸರ್ಕಲ್ಲು ಸೇರಿ ಒಂದೇ ಜಾಗದಲ್ಲಿ ಕಟ್ಕೊಂಡು ಇವರು ಇದು ಮಾಡೋದು. ಮಗ, ಏನೋ ನಿನ್ನ ಹೆಸರು?
ರೋಹಿತ್.
ರೋಹಿತ್ ಅಂತ. ನಿನ್ಗೆ ಯಾಕಪ್ಪ ಬೇಕಿದು?
ಹೊಸ ಅಂದ್ರೆ ಒಂದು ಪ್ರೀತಿ ಅದಕ್ಕೆ.
ಹೊಸ ಅಂದರೆ ಒಂದು ಪ್ರೀತಿ ಅಂದರೆ ನಿನಗೆ ನಾಟಿ ದನ ಬೇಕೇ ಬೇಕಾ? ಅಲ್ಲ ಕಣೋ, ಓದಿ I A S officer ಆಗಿ ಏನೋ ಒಂದು ಆಫೀಸರ್ ಆಗಿ ಲಕ್ಷಾಂತರ ರೂಪಾಯಿ ಸಂಬಳ ತಗೋಬೇಕಲ್ವೇನಪ್ಪ?
ಎರಡು ಎರಡು ಮಾಡ್ತಾನೆ.
ಎರಡನ್ನೂ ಮಾಡ್ತೀನಿ ನಾನು.
ಎರಡೂ ಮಾಡ್ತೀಯಾ? ಓಕೆ, ಹಾಗಾದರೆ ಒಟ್ಟಿನಲ್ಲಿ ನೀನೇನೇ ಮಾಡಿದ್ರು ಒಟ್ಟಿನಲ್ಲಿ ಒಳ್ಳೇದಾಗಬೇಕು, ಆ ಥರ ಮಾಡು.
ತಂದೆ ತಾಯಿ ಪ್ರೀತಿ ಉಳಿಸ್ಕೊಂಡು ಹೋಗ್ಬೇಕು.
ನಾಳೆ ದಿನ ನಿನ್ನಿಂದ ನೂರಲ್ಲ ಸಾವಿರ ಜನ ರೈತನಿಗೆ ಒಳ್ಳೇದಾಗಬೇಕು, ಆ ಥರ ಏನಾದರೂ ಒಂದು ಮಾಡು ಮುಂದಕ್ಕೆ ಜೀವನದಲ್ಲಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವು ಪೂರ್ತಿ ಅವರ ಕರುಗಳು. ಹಾಗಾಗಿ ಸಣ್ಣ ರೈತರಿಂದ ದೊಡ್ಡ ರೈತರವರೆಗೂ ನಾವೆಲ್ಲರನ್ನೂ ಕೂಡ ನಾವು ಮಾತಾಡ್ಸ್ಕೊಂಡು ಬರೋಣ. ಹಾಗೆ ಓಕೆ ಅಣ್ಣ, thank you. ನೋಡ್ತಾ ಇರ್ಬೋದು, ಏನು ರಂಗನಾಥ ಸ್ವಾಮಿ ಜಾತ್ರೆ ಏನು ಬೂಕದ ಮಟ್ಟ ಅಂತಿದೆಯೋ ಆ ಜಾತ್ರೆಯಲ್ಲಿ ಪ್ರತಿಯೊಂದು ವಿಚಾರವನ್ನು ತಿಳಿಸ್ಕೊಟ್ಟಂಥ ಒಬ್ಬರು ನಮ್ಮ ಹಿರಿಯ ವ್ಯಕ್ತಿಗಳು. ಹಾಗಾಗಿ ಅವರು ಬೀದ್ನಳ್ಳಿ ಮುದ್ದೇಗೌಡರು ಅಂತ ನನಗೆ ತುಂಬ ಒಂದು ಖುಷಿಯಾಗಿದೆ.
ಬೀಚನಹಳ್ಳಿ ಮುದ್ದೇಗೌಡರು.
ಯಾಕೆಂದರೆ ಜಾತ್ರೆ ಬಗ್ಗೆ ಪ್ರತಿಯೊಂದು ವಿಚಾರನೂ ಕೂಡ ಅವರು ತಿಳಿಸ್ಕೊಟ್ರು. ನಮ್ಮ ರೈತನ ಜೀವನ ಅಂದ್ರೆ ಏನು, ನಮ್ಮ ರೈತರು ಅಂದ್ರೆ ಏನು ಅನ್ನೋದನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಗೌಡ್ರೆ, thank you.